ಪ್ಲೇಸ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು, ಸೂಪರು. ಅಲ್ಲಿ ನೋಡಿ ಒಂದು ನೀರಿರೋ ಥರ ಕಾಣ್ತಾ ಇದೆ, ಅದು ಮಂಚನಬೆಲೆ ಡ್ಯಾಮ್ ಅನಿಸುತ್ತೆ ಮೋಸ್ಟ್ಲಿ. ಅಲ್ಲಿ ಎಂಡ್ ಪಾಯಿಂಟ್ ಅಂತೆ. ಸೂರ್ಯೋದಯ ಆಯಿತು ನೋಡಿ, ಸಖತ್ ಕಾಣ್ತಾ ಇದೆ.
ಇವಾಗ ಈಗ ಎಷ್ಟು ಜನ ಎರಡು ಸೀಟ್ ಹೇಳ್ಬೇಕು ನನಗೀಗ.
ಸರ್ ಐವತ್ತೆಂಟು ಒಂದ್ ಬ್ಯಾಚು, ಒಂದ್ ಬ್ಯಾಚ್ ಒಂಬತ್ತು.
ಹಾ,
ಸೊ ಇಲ್ಲಿ ಸರ್ ಹತ್ರ ಮಾತಾಡಿದೆ, ಟೋಟಲ್ಲು ಎರಡು ಕಿಲೋಮೀಟರ್ಸ್ ಆಗತ್ತಂತೆ ಟ್ರೆಕ್ಕು. ಫುಲ್ ಸ್ಟಿಫ್ ಇದೆ, ಸ್ಟ್ರೇಟ್ ರೋಡಲ್ಲ, ಸ್ಟಾರ್ಟಿಂಗಿಂದ ಅಪ್ ಹತ್ಕೊಂಡೇ ಬರಬೇಕು. ಸೊ ಈಗ ಇಲ್ಲಿ ಆರು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಿದ್ದೀವಿ. ಬಂದು ಸಾವನದುರ್ಗ ಹಿಲ್ ಪಾಯಿಂಟ್ಗೆ ಏನು ಟ್ರೆಕ್ಕಿಂಗ್ ಬಿಡ್ತಾರಲ್ಲ ಆ ಪಾಯಿಂಟಿಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ, ಈ ದೇವಸ್ಥಾನದ ಎದುರುಗಡೆ ಪಾರ್ಕ್ ಮಾಡಿ ಈ ಕಡೆ ನಿಮಗೆ ಎಂಟ್ರಿ ಇಲ್ಲಿಂದ ಬಿಡ್ತಾರೆ. ಸೊ ನಾನೀಗ ಜಾಕೆಟ್ ಒಂದು ಇಟ್ಟೋಗ್ಬೇಕು, ಎಲ್ಲಿ ಇಟ್ಟೋಗೋದು ಏನು ಅಂತ ನೋಡೋಣ. ಏನಂದರೆ ಕ್ಯಾಮ್ರಾಕ್ಕೆ ವಿಸಿಬಿಲಿಟಿ ಇಲ್ಲ. ಸೊ ಈಗ ಟ್ರೆಕ್ಕಿಂಗ್ ಓಪನ್ ಆಗಿದೆ ಆರು ಗಂಟೆಗೆ. ನಾವಿಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಗೈಡನ್ನು ಕೊಟ್ಟಿದ್ದಾರೆ, ಹಾಗೆ ಟೆನ್ ಮೆಂಬರ್ಸ್ ಟೀಮ್ ಮಾಡಿದ್ದಾರೆ. ಹೆವಿ ಸಖತ್ ಟ್ರಕ್ ಗುರು ಇದು,
ಹೋಗೋಣ ಸರ್. ಓಕೆ, ಹೋಗೋಣ.
ಹಿಂಗಿದೆ.
ಚಲೋ ಚಲೋ.
ಬನ್ನಿ ಬನ್ನಿ ಬನ್ನಿ. ಸಖತ್ ಸುಸ್ತಾಗತ್ತೆ. ನೀವು ಬರೋದಿದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು. ಹಾಂ, ಎಂತದೇನ ಹೌದಲ್ಲ?
ಇವಾಗ ಈಗ ಎಷ್ಟು ಜನ ಎರಡು ಸೀಟ್ ಹೇಳ್ಬೇಕು ನನಗೀಗ.
ಸರ್ ಐವತ್ತೆಂಟು ಒಂದ್ ಬ್ಯಾಚು, ಒಂದ್ ಬ್ಯಾಚ್ ಒಂಬತ್ತು.
ಹಾ, ಅಷ್ಟೇನಾ?
ಗೈಡ್ ಬಿಟ್ಟಿ
ಐವತ್ತು. ಎಷ್ಟು ಜನ ಗೈಡ್ಸ್ ಇದ್ದಾರೆ?
ಹಾಂ,
ಐದ್ ಜನ ನಾಲ್ಕು ಜನ ಇದಾರೆ. ಅದೇ ನಿಮ್ ಜೊತೆ ಇದ್ರಲ್ಲ ಅವರು.
ಐವತ್ತೆಂಟು ಐವತ್ತೆಂಟು ಪ್ಲಸ್ ಒಂಬತ್ತಾ ಅರವತ್ತೇಳು ಅಷ್ಟೇನಾ?
ಹ್ಮ್ ಹ್ಮ್ ಎಕ್ಸ್ಟ್ರಾ ಅವರು ನವೀನ್ ನವೀನ್
ಇದು ಎಕ್ಸ್ಟ್ರಾ ಎಷ್ಟು ಜನ?
ಎಲ್ಲರೂ
ಎಷ್ಟು ಹದಿಮೂರು ಜನ ಹದಿನಾರು ಜನ ಇದಾರೆ. ಅವ್ರು ಇಲ್ಲ ಇದಾರೆ ಮನೇಲಿ.
ಅವರೊಬ್ರು ಗೈಡ್ ಬಂದ್ರಲ್ಲ, ಟ್ರಿಪ್ ಏರೋ ಟ್ರಿಪ್ ಏರೋ ಅಂದ್ರೆ ಹ್ಞೂ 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 ಅಂತಾರೆ, ಎಲ್ಲ ಎಲ್ಲ ಲೋಗೋ ತೋರಿಸ್ತಾರೆ. ಅವಾಗ ಹೆಂಗ್ ಕೌಂಟ್ ಸಿಗುತ್ತೆ ಸರ್?
ಕಂಪ್ನಿನ ಅದುವೇ.
ಹ್ಞೂ, ಅದು ಟ್ರಿಪ್ಪೇನೆ.
ಅವರು ಬರೀ ಬೈಕಲ್ಲಿ ಬಂದಿರ್ತಾರೆ.
ಹಾಂ, ಬೈಕು, ಸ್ವಂತ ಗಾಡಿ.
ಸೊ ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಸರ್? ಏನು ಏನು ಫಾರೆಸ್ಟ್ ಡಿಸ್ಟ್ರಿಕ್ಟ್ ಬೀಟ್ ಫಾರೆಸ್ಟರಾ? ಸೊ ಇಲ್ಲಿ ಡೈಲಿ ಎಷ್ಟು ಜನ ಬರ್ತಾರೆ?
ಡೈಲಿ ಆಲ್ಮೋಸ್ಟ್ ಕಮ್ಮಿ, ವೀಕೆಂಡಲ್ಲಿ three hundred three hundred members almost ಬರ್ತಾರೆ.
ಹಾಂ, three hundred. ವೀಕ್ ಡೇಸಲ್ಲಿ ಕಡಿಮೆನಾ?
ವೀಕ್ ಡೇಸಲ್ಲಿ ಕಮ್ಮಿ.
ಓಕೆ. ಬಟ್ ನೀವು ಇಲ್ಲಿ ಗೈಡೆಲ್ಲ ಹೆಂಗೆ ಮಾಡಿ ಕಳಿಸ್ತೀರಾ?
ಒಂದು ಹತ್ತು ಹತ್ತು ಹದಿನೈದು ಜನಕ್ಕೊಬ್ರಿಗೆ ಗೈಡ್ನ ಕೊಡ್ತೀವಿ.
ಹಾಂ, ಓಕೆ. ಅಂದರೆ ಒಂದು ಒನ್ ಅವರ್ ಬೇಕಾ ಮೇಲೆ ಹೋಗೋದಕ್ಕೆ?
ಬೇಕು
Okay
depends, one hour almost complete ಆಗುತ್ತೆ.
ಓಕೆ. ಸೊ ಅರಣ್ಯ ವಿಹಾರ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊ ಬರಬೇಕು ಬರೋರು.
ವಿತೌಟ್ ಬುಕ್ಕಿಂಗು ಯಾರನ್ನೂ ಅಲೋ ಮಾಡಲ್ಲ.
ಓಕೆ. ಸೊ ಇಲ್ಲಿ ಸರ್ ಹತ್ರ ಮಾತಾಡಿದೆ, ಟೋಟಲ್ಲು ಎರಡು ಕಿಲೋಮೀಟರ್ಸ್ ಆಗತ್ತಂತೆ ಟ್ರೆಕ್ಕು. ಫುಲ್ ಸ್ಟಿಫ್ ಇದೆ, ಸ್ಟ್ರೇಟ್ ರೋಡಲ್ಲ, ಸ್ಟಾರ್ಟಿಂಗಿಂದ ಅಪ್ ಹತ್ಕೊಂಡೇ ಬರಬೇಕು. ಸೊ ನನಗೆ ಉಸಿರು ಬರ್ತಾ ಇರೋದು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಏನಂದರೆ ವೀಕೆಂಡಲ್ಲಿ ಕ್ರೌಡ್ ಜಾಸ್ತಿನಂತೆ ಅವ್ರು ಹೇಳೋದ್ ಪ್ರಕಾರ. ಈಗ ತುಂಬ ಜನ ಇದ್ದಾರೆ, ಬಟ್ ನಾವು ನಾನ್ ಸ್ಟಾಪ್ ಬಂದ್ವಿ ಇಲ್ಲಿ ತನಕ. ತುಂಬ ಜನ ಮಧ್ಯೆ ಬ್ರೇಕ್ ತೊಗೊಂಡು ಕೂತ್ಕೊಂಡಿದ್ದಾರೆ. ನೋಡಿ ವ್ಯೂ ಹೆಂಗಿದೆ ಅಂತ. ಸ್ವಲ್ಪ ಫಾಗಿ ಇದೆ climate, but okay. So half way reach ಆಗಿದ್ದೀವಿ ಈಗ. ಹ್ಞೂ, ಇನ್ನೂ ಹಾಫ್ ವೇ ಇದೆಯಾ? ಓಕೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಿದೆ ಅಂತೆ ಅಷ್ಟೇ ಅಂತೆ. ಹತ್ತಾರಣ ಹೇಳಿ ನೋಡಿ ಎಷ್ಟು ಸ್ಟಿಫ್ ಇದೆ ಅಲ್ಲ. ಏ ನಾವು ಸುಮಾರು ಎಲ್ಲರಿಗಿಂತ ಮುಂದೆ ಬಂದಾಯ್ತು ಸ್ಟಾರ್ಟಿಂಗಲ್ಲಿ. ಹಿಂಗ ಇಲ್ಲಿ ನೋಡಿ ಹಿಂಗಿದೆ, ಸಡನ್ ಆಗಿ ಹಿಂಗೆ ಅಪ್ಪು ಇದನ್ನು ಹತ್ಬೇಕು. ಮೇಲ್ಗಡೆ ಒಂದು ಕೋಟೆ ಇದೆ ಅನ್ಸುತ್ತೆ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಅನ್ಕೊಳ್ಳಿ.
ಬಟ್ ಅಲ್ಲಿ ನೋಡಿ ಒಂದು ನೀರಿರೋ ಥರ ಕಾಣ್ತಾ ಇದೆ, ಅದು ಮಂಚನಬೆಲೆ ಡ್ಯಾಮ್ ಅನ್ಸುತ್ತೆ ಮೋಸ್ಟ್ಲಿ. ಹೋಗ್ತಾ ಆದರೆ ಕವರ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇದು ಕೆಂಪೇಗೌಡರ ಕಾಲದ ಕೋಟೆ ಆಗಿತ್ತು. ಹಾಗೆ ಮಾಗಡಿ ರಾಜರ ಎರಡನೇ ರಾಜಧಾನಿ ಸಾವನದುರ್ಗ ಹಿಲ್ಸ್. ಆವಾಗಿನ ಕಾಲದಲ್ಲಿ ಇಲ್ಲಿ ರಾಜಧಾನಿಯಾಗಿ ಮಾಡ್ಕೊಂಡಿದ್ರಂತೆ. ಮೋಸ್ಟ್ಲಿ ಇದು ಹಾಳು ಬಿದ್ದಿರೋ ಕಲ್ಲಿನ ಮಂಟಪ ಇಲ್ಲಿರೋದು. ಮೇಲ್ಗಡೆ ನಿಮಗೆ ಪಾಪಸ್ ಕಳ್ಳಿ ಗಿಡ ಅಷ್ಟೇ ಕಾಣೋಕೆ ಸಿಗೋದು. ಹೋಪ್ಫುಲಿ ಅಲ್ಲಿ ಹೋಗ್ಬೇಕು ಅನ್ಸುತ್ತೆ, ಎಂಡ್ ಪಾಯಿಂಟ್. ವೀಕೆಂಡಲ್ಲಿ ಅಥವಾ ವೀಕ್ ಡೇಸಲ್ಲಿ ಬುಕ್ ಮಾಡಿಕೊಂಡು ಬನ್ನಿ. ಅರಣ್ಯ ವಿಹಾರ ವೆಬ್ಸೈಟಲ್ಲಿ ನಿಮಗೆ ಬುಕ್ಕಿಂಗ್ ಓಪನ್ ಇರುತ್ತೆ. ಒಂದು ದಿನ ಮೊದಲು ಬುಕ್ ಮಾಡಬೇಕಾಗತ್ತೆ. Weekend four hundred rupees per person, week day three hundred ಆಗುತ್ತೆ. ಪ್ಲೇಸ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು, ಸೂಪರು. ತುಂಬ ಜನ ಅಲ್ಲಿ ಯಾವುದು ಸ್ಕಂದಗಿರಿ, ನಂದಿ ಹಿಲ್ಸ್ ಅಂತ ಹೋಗ್ತಾರೆ. ಬಟ್ ರಿಯಲ್ ಆಗಿ ಟ್ರೆಕ್ ಮಾಡ್ಬೇಕಂದ್ರೆ ನಂದಿ ಹಿಲ್ಸ್ ಎಲ್ಲ ಏನಿಲ್ಲ, ಅಲ್ಲಿ ಬೈಕ್ ಹೋಗುತ್ತೆ ಮೇಲ್ಗಡೆ ತನಕ. ಇದು ಕರೆಕ್ಟಾಗಿ ಟ್ರೆಕ್ ಮಾಡಬೇಕು ಅಂತ ಅಂದರೆ ಬನ್ನಿ ಇಲ್ಲಿ. ಫುಲ್ ಏನು ಅಪ್ಪು, ಸ್ಟ್ರೇಟ್ ರೋಡೆಲ್ಲ ಎಲ್ಲೂ ಇಲ್ಲ, ಸ್ಟೆಪ್ಸು ಇಲ್ಲ. ಇವ್ರು ಮುಂದೆ ಫ್ಯೂಚರ್ ಲಾಗರ್ ಆಗ್ತಾರೆ. ಇನ್ಫಾರ್ಮೇಷನ್ ಎಲ್ಲ ನಾನು ಮಿಸ್ ಮಾಡಿದ್ದಾನೆ ಕೊಡ್ತಾ ಇದ್ದಾರೆ ಈಗ.
ಅಲ್ಲ ಅಲ್ಲ, ಆ ಥರ ಅಲ್ಲ, ಬೇರೆ ಕಡೆ ಎಲ್ಲ ಸ್ಟೆಪ್ಸ್ ಇರುತ್ತಲ್ಲ ಸ್ವಲ್ಪ ಟ್ರೆಕ್ ಮಾಡ್ಬೇಕಾದ್ರೆ, ಬಟ್ ಇಲ್ಲಿ ಆ ಥರ ಏನಿಲ್ಲ, ಫುಲ್ ಕಲ್ಲು ಬಂಡೆ ಮೇಲೆ ಹೋಗ್ಬೇಕು.
ಹ್ಞೂ ನೋಡಿ, ಎಲ್ಲ ಕಪಲ್ಸ್ ಕರ್ಕೊಂಡು ಬಂದರೆ ನಾನು ಇವನು ಒಬ್ಬೇ ಬಾರಿ ಥರ ಬಂದಿದ್ದೀವಿ ಇಲ್ಲಿ. ಅವರೆಲ್ಲ ಅಲ್ಲೇ ಕೂತ್ಕೊಂಡಿದ್ದಾರೆ ಆಲ್ಮೋಸ್ಟ್. ನಾವು ಲಾಸ್ಟಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಫಸ್ಟ್ ಮೇಲೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ವರ್ಕೌಟ್ ಯಾಕೆ ಮಾಡಬೇಕು ಇದೆ ಈ ರೀಸನ್ಗೆ.
ತ್ರೀ ಹಂಡ್ರೆಡ್ ಮೆಂಬರ್ಸ್ ಒಂದೇ ಸಾರಿ ಹತ್ತು ಗಂಟೆ ಹತ್ತು ಹತ್ತು ಗಂಟೆಗೆ ಬಂದರೂ ಬಿಡಲ್ಲ, ಬಿಫೋರ್ ಟೆನ್ ಮಿನಿಟ್ಸ್ ಬರಬೇಕು. ಅಂದರೆ ಆರರಿಂದ ಹತ್ತು ಅಂದರೆ ಆರರಿಂದ ಹತ್ತು ಗಂಟೆ ಒಳಗಡೆ ಕವರ್ ಮಾಡಬೇಕು ಅಂತ.
ಓಕೆ, ನೀವು ಟೋಟಲ್ ಸಿಬ್ಬಂದಿ ಎಷ್ಟಿದೆ?
ಬಂದಿರ twenty four plus two twenty six guides ಇದೆ.
ಬಟ್ ಈ
ಬಟ್ ಟೂ ಎರಡಿದೆ ಇಲ್ಲಿ ಟ್ರೆಕ್ಕಿಂಗ್ ಪ್ಲೇಸ್. ಮಾಮೂಲಿ
ಬಟ್ ಟ್ರೆಕ್ಕರ್ಸ್ ಇವೆಂಟ್ ಅರೇಂಜ್ ಮಾಡ್ತಾರಲ್ಲ, ಅವ್ರು ಕರ್ಕೊಂಡು ಬರೋದೇ ಜಾಸ್ತಿ ಅನ್ಸುತ್ತೆ. ನೋಡಿ, ಇದು ಸೈನಿಕರು ಇರುವಂತಹ ಜಾಗ ಆಗಿತ್ತಂತೆ ಕೊಠಡಿ. ಏನು ಅಂದರೆ ಸೈನಿಕರು ಉಳ್ಕೊಳ್ಳೋದಕ್ಕೆ ಮಾಡಿರುವಂಥ ವ್ಯವಸ್ಥೆ. ಹಾಗೆ ಇಲ್ಲೊಂದು ಶಿಥಿಲಗೊಂಡಿರೋ ಕಟ್ಟಡ ಇದೆ ನೋಡಿ ಈ ಕಡೆ. ಸೊ ಇದರಲ್ಲಿ ಮದ್ದುಗುಂಡುಗಳನ್ನೆಲ್ಲ ಶೇಖರಿಸಿ ಇಡ್ತಾ ಇದ್ರು ಅಂತಾಯ್ತು. ಬಟ್ ಈಗೇನಿಲ್ಲ, ಫುಲ್ಲೆಲ್ಲ ಹೋಗಿದೆ, ಬಿಲ್ಡಿಂಗ್ ಏನಿಲ್ಲ. ಹಿಂದಿನ ಕಾಲದಲ್ಲಿ ನೋಡಿ ಎಷ್ಟು ಹೈಟಿನ ಪ್ರದೇಶದಲ್ಲಿ ಕೋಟೆಗಳನ್ನ ಕಟ್ಕೋತಾ ಇದ್ರು ಅಂತ. ಯಾಕೆ ಅಂದ್ರೆ ಇಲ್ಲಿಂದ ವಿಸಿಬಿಲಿಟಿ ಬೇಕಾಗಿರ್ತಾ ಇತ್ತು ಅವರಿಗೆ. ಯಾರಾದರೂ ಅಟ್ಯಾಕ್ ಮಾಡೋಕೆ ಬರ್ತಾ ಇದ್ದಾರಾ ಹೇಗೆ ಏನು ಅಂತ ಇಲ್ಲಿಂದ ಕಾಣೋದಕ್ಕೋಸ್ಕರ ಅವ್ರಿಗೆ ಹೈಟ್ ಪ್ರದೇಶದಲ್ಲಿ ಕೋಟೆ ಕಟ್ಕೋತಾ ಇದ್ರು. ಅಲ್ಲಿ ಎಂಡ್ ಪಾಯಿಂಟ್ ಅಂತೆ. ಸೂರ್ಯ ಸೂರ್ಯೋದಯ ಸೂರ್ಯೋದಯ ಆಯಿತು ನೋಡಿ, ಸನ್ಸೆಟ್ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ಇಲ್ಲೂ ಒಂದು ಕಲ್ಲಿನ ಮಂಟಪ ಇದೆ. ಇದು ಏನಕ್ಕೆ ಯೂಸ್ ಮಾಡ್ತಾ ಇದ್ರು ಗೊತ್ತಿಲ್ಲ. ಇದೆ ಅದರಲ್ಲಿ ಯಾವಾಗಲೂ ನೀರಿರುತ್ತೆ ನೋಡಿ ಇಷ್ಟು ಹೈಟಿನ ಪ್ರದೇಶದಲ್ಲಿ. ಇದು ಮತ್ತೆ ಏಕಶಿಲಾ ಕಲ್ಲು ಬಂಡೆ ಫುಲ್ಲು, ಇಂಥದ್ರಲ್ಲಿ ನೀರಿದೆ. ಪ್ರಕೃತಿ ವಿಸ್ಮಯ ಅಂತ ಹೇಳೋದು ಇದಕ್ಕೆ. ಈ ಸಾವನದುರ್ಗ ಹಿಲ್ಸು ಕರಿಗುಡ್ಡ ಮತ್ತೆ ಬಿಳಿಗುಡ್ಡ ಅಂತ ಎರಡು ಗುಡ್ಡದಿಂದ ಆಗಿರುವಂಥದ್ದಂತೆ ಅಂತ ನಾನು ಓದಲ್ಪಟ್ಟಿದ್ದು. ಓಹ್, ನೋಡಿ ಸೂರ್ಯೋದಯ. ಸರ್, ಇಲ್ಲಿ ಪ್ರಾಣಿಗಳೆಲ್ಲ ಇದೆಯಾ? ಕರಡಿ ಎಲ್ಲ ಇರ್ಬೋದಲ್ಲ ಇಲ್ಲಿ?
ಕಡೆ ಚಿರತೆ.
ಅದೇ ನೋಡಿ ಇಲ್ಲಿ ಹೆಂಗಿದೆ ಅಂತ. ಇದೇ ತರ ನೀವು ಇಳ್ಬೇಕು. ಬಟ್ ಬರ್ತಾ ಸ್ವಲ್ಪ ಹುಷಾರಿಯಾಗಿ ಬನ್ನಿ, ಬಿದ್ದರೆ ಮೂತಿ ಎಲ್ಲ ಪಾಕೆಟ್ ಆಗತ್ತೆ. ಹೂ.
ಹಾಗೆ ಟ್ರಕ್ಕರ್ ಅವನು ತುಂಬಾ ಕಡೆ ಟ್ರಕ್ ಮಾಡಿದ್ದಾನೆ.
ಹಾಂ ಹಾಂ ಹಾಂ
ಹೌದಾ? ಅವನು ಏನ್ ಮಾಡಿದ್ದಾರೆ, ರಿಟರ್ನ್ ಫುಲ್ ಕಂಪ್ಲೀಟ್ ಮಾಡಿ ರಿಟರ್ನ್ ಬರ್ಬೇಕಾದ್ರೆ ಕತ್ಲೆ ಫುಲ್ ದಾರಿ ಮಿಸ್ ಆಗಿದೆ.
ಹಾಂ ಹಾಂ
ನೀವು ಆ ಕಡೆ ಹೋಗ್ತಿದ್ರೆ ಗೊತ್ತಾ, ಈಗ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಈ ಕಡೆ ಹೋಗಿ ಅಂತ ಹೇಳಿದ್ನಲ್ಲ, ಎಂಟೆ ಅಲ್ಲಿ ಸ್ವಲ್ಪ ಮುಂದೆ ಹತ್ಬಿಟ್ಟು ಆ ಸೈಡ್ ಹೋದ ಅವನು.
ಹಾಂ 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 ಹೌದು,
ಸೊ ದಾರಿ ಅಲ್ಲ, ದಾರಿ ಮಿಸ್ಸು.
ದಾರಿ ಮಿಸ್ ಆಗ್ಬಿಟ್ಟಿದೆ.
ಇದು ದಾರಿ ಅಂದ್ರೆ ಕತ್ಲೆ ಆದ್ಮೇಲೆ ಲೈಟಿಂಗ್ಸ್ ಆ ಕಡೆ ಪಕ್ಕದಲ್ಲಿ ಒಂದು ಊರು ಕಾಣುತ್ತೆ,
ಕರೆಕ್ಟ್.
ಹಾಂ
ಮೇನ್ ರೋಡ್. ಸೊ ಅದೇ ಊರು ಇರ್ಬೋದು, ಅದೇ ದಾರಿ ಅನ್ಕೊಂಡು ಅವನು ಆ ಕಡೆ ಹೋದ, ಮಿಸ್ ಆಗ್ಬಿಟ್ಟ.
ಓಕೆ. ಅಯ್ಯೋ,
ಲಾಸ್ಟ್ ಟೂ ಡೇಸ್ ಸರ್ಚ್ ಮಾಡಿದ್ವಿ, ಅವ್ನ ಬಾಡಿ ಸಿಕ್ಕಿರ್ಲಿಲ್ಲ.
ಬಾಡಿ ಸಿಕ್ಕೇ ಇಲ್ಲ ಆಮೇಲೂ.
ಆಮೇಲೆ ಥರ್ಡ್ ಡೇ ಬಾಡಿ ಸಿಕ್ತು, ಸತ್ತೋಗಿದ್ದ ಪಾಪ,
ಹಾಂ, ಹೆಂಗೆ ಅಂದರೆ ಏನು ಬಿದ್ದು?
ಬಿದ್ದು ಸತ್ತೋಗಿದೆ. ಹಾಂ,
ಓ
ಯಾವಾಗ ಬೆಟ್ಟ ಕ್ಲೋಸ್ ಮಾಡಿ ಸಿಕ್ತಾಗಿ ಈಗ anyone can online book ಮಾಡ್ತಾರೆ.
ಹ್ಞೂ, ಇದು ಬೆಟರ್ ಸರ್, ಆನ್ಲೈನ್ ಬುಕ್ಕಿಂಗ್ ಇಡೋದು.
ಹ್ಞೂ,
ಬಟ್ ಅಲ್ಲಿ ನೀವು ಪ್ಲಾಸ್ಟಿಕ್ ಎಲ್ಲ ಏನು ಚೆಕ್ ಮಾಡಲ್ವಾ?
ಈಗ ಕಮ್ಮಿ ಆಗಿದೆ, ಫಸ್ಟ್ ಜಾಸ್ತಿ ತರೋರು.
ಹಾಂ,
ಇಳಿಯೋದಕ್ಕಿಂತ ಇಲ್ಲೊಂದು ಸ್ವಲ್ಪ ಕಷ್ಟ, ಮಳೆಗಾಲದಲ್ಲಿ ತುಂಬಾ ಕಷ್ಟ ಆಗುತ್ತೆ, ಜಾರ್ತದೆ.
ಇಳಿತಾ. ಹ್ಞೂ, ಈ ಸ್ಟೆಪ್ ಸ್ಟೆಪ್ ಮಾಡಿದಾರಲ್ಲ, ಅದೆಲ್ಲ ಮೊದಲು ಕಾಲದಲ್ಲಿ ಮಾಡಿದ್ದ? ಎಲ್ಲ ಗೊತ್ತವ್ರೆ.
ಇದ್ರೆ ಆ ಕ್ಯಾಮ್ರಾ ಎಷ್ಟಾಗುತ್ತೆ? Three sixty.
ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ಯಾರಿಗೂ ಅಲೋ ಇಲ್ಲವಂತೆ. ಅಲ್ಲಿ ಏನಂದ್ರೆ ಒಂದು ಕಲ್ಲಲ್ಲಿ ಕೆತ್ತಿದಂತಹ ಗಣೇಶನ ಮೂರ್ತಿ ಇದೆ ಅಂತೆ. ಬಟ್ ಮಾಡ್ರೇಟ್ ಎಲ್ಲ ಏನಿಲ್ಲ, ಡಿಸ್ಟೆನ್ಸ್ ಕಡಿಮೆ ಇದೆ. Come this way, there is a small steps.
ಇದು ಅಷ್ಟ
ಇಲ್ಲ ಇಲ್ಲ, ಇದು ಅರ್ಧ ಅಷ್ಟೇ.
ಅರ್ಧ.
ಬಟ್ ಮೇಲ್ಗಡೆ ಇಷ್ಟು ಹಿಂಗಿಲ್ಲ ಸ್ವಲ್ಪ.
ನಿಮ್ಮ ಪ್ರೀತಿ, ಪ್ರೇಮ, ವಿಶ್ವಾಸ ಅಷ್ಟಿದ್ರೆ ಸಾಕು.